ಅಧ್ಯಾಯ ಇಪ್ಪತ್ತಾರು ಕಾಲವನ್ನು ಗೆಲ್ಲುವ ಉಪಾಯ ನವಧ ಬ್ರಹ್ಮ ಹಾಗೂ ತುಮ್ಕಾರದ ಅನುಸಂಧಾನ ಅದರಿಂದ ದೊರೆಯುವ ಸಿದ್ಧಿಗಳ ವರ್ಣನೆ ಪಾರ್ವತಿಯು ಹೇಳಿದಳು ಸ್ವಾಮಿ ಕಾಲದಿಂದ ಆಕಾಶವು ನಾಶವಾಗುತ್ತದೆ ಆ ಭಯಂಕರ ಕಾಲವು ಬಹಳ ವಿಕರಾಳವಾಗಿದೆ ಅದು ಸ್ವರ್ಗದ ಏಕಮಾತ್ರ ಸ್ವಾಮಿಯಾಗಿದೆ ನೀವು ಅದನ್ನು ಸುಟ್ಟು ಬಿಟ್ಟಿದ್ದೀರಿ ಆದರೆ ಅನೇಕ ಸ್ತೋತ್ರಗಳಿಂದ ಅದು ನಿಮ್ಮನ್ನು ಸ್ತುತಿಸಿದಾಗ ನೀವು ಸಂತುಷ್ಟರಾಗಿರಿ ಹಾಗೂ ಆ ಕಾಲವು ಪುನಃ ತನ್ನ ಪ್ರಕೃತಿಯನ್ನು ಪಡೆದುಕೊಂಡಿತು ಪೂರ್ಣವಾಗಿ ಸ್ವಸ್ಥವಾಗಿತ್ತು ನೀವು ಅದಕ್ಕೆ ಹೇಳಿದಿರಿ ಕಾಲನೆ ನೀನು ಸರ್ವತ್ರ ಸಂಚರಿಸುವೆ ಆದರೆ ಜನರು ನಿನ್ನನ್ನು ನೋಡಲಾರರು ಪ್ರಭುಗಳಾದ ನಿಮ್ಮ ಕೃಪಾದೃಷ್ಟಿಯಿಂದ ವರವು ದೊರೆತಾಗ ಆ ಕಾಲವು ಜೀವಂತವಾಗಿ ಅದರ ಪ್ರಭಾವ ಬಹಳ ಬೆಳೆಯಿತು ಆದ್ದರಿಂದ ಮಹೇಶ್ವರರೇ ಆ ಕಾಲವನ್ನು ನಾಶಗೊಳಿಸುವಂತಹ ಯಾವುದಾದರೂ ಸಾಧನವಿದೆಯೇ ಇದ್ದರೆ ನನಗೆ ತಿಳಿಸಿರಿ ಏಕೆಂದರೆ ನೀವು ಯೋಗಿಗಳ ಶಿರೋಮಣಿಗಳಾಗಿರುವಿರಿ ಹಾಗೂ ಸ್ವತಂತ್ರ ತಾವು ಪರೋಪಕಾರಕ್ಕಾಗಿಯೇ ಶರೀರವನ್ನು ಧರಿಸಿರುವಿರಿ ಶಿವನು ಹೇಳಿದನು ದೇವಿ ಶ್ರೇಷ್ಠ ದೇವತೆಗಳು ದೈತ್ಯರು ಯಕ್ಷರು ರಾಕ್ಷಸರು ನಾಗರು ಮನುಷ್ಯರು ಇವರಾರು ಕಾಲವನ್ನು ನಾಶ ಮಾಡಲಾರರು ಆದರೆ ಧ್ಯಾನ ಪರಾಯಣ ಯೋಗಿಯು ಶರೀರಧಾರಿಯಾಗಿದ್ದರೂ ಸುಖವಾಗಿ ಕಾಲವನ್ನು ನಾಶ ಮಾಡಬಲ್ಲರು ವರಾರೋಹೆ ಈ ಪಾಂಚ ಭೌತಿಕ ಶರೀರವು ಸದಾ ಆ ಪಂಚಭೂತಗಳ ಗುಣಗಳಿಂದಲೇ ಕೂಡಿ ಉತ್ಪನ್ನವಾಗುತ್ತದೆ ಮತ್ತು ಅದರಲ್ಲೇ ಲಯ ಹೊಂದುವುದು ಮಣ್ಣಿನ ದೇಹವು ಮಣ್ಣಿನಲ್ಲೇ ಸೇರಿ ಹೋಗುತ್ತದೆ ಆಕಾಶದಿಂದ ವಾಯು ವಾಯುವಿನಿಂದ ತೇಜ ತೇಜದಿಂದ ಜಲವು ಪ್ರಕಟವಾಗುತ್ತದೆ ಎಂದು ತಿಳಿಯಲಾಗಿದೆ ಜಲದಿಂದ ಪೃಥ್ವಿಯು ಆವಿರ್ಭಾವಿಸುತ್ತದೆ ಪೃಥ್ವಿಯೇ ಆದಿ ಭೂತಗಳು ಕ್ರಮಶಃ ತಮ್ಮ ಕಾರಣದಲ್ಲಿ ಲಯ ಹೊಂದುವವು ಪೃಥ್ವಿಯ ಐದು ಜಲದ ನಾಲ್ಕು ತೇಜದ ಮೂರು ವಾಯುವಿನ ಎರಡು ಗುಣಗಳಿರುತ್ತವೆ ಪೃಥ್ವಿಯೇ ಮುಂತಾದವುಗಳಲ್ಲಿ ಇರುವ ಗುಣಗಳ ಹೆಸರುಗಳು ಇಂದಿದೆ ಶಬ್ದ ಸ್ಪರ್ಶ ರೂಪ ರಸ ಗಂಧ ಭೂತವು ತನ್ನ ಗುಣಗಳನ್ನು ತ್ಯಜಿಸಿದಾಗ ನಾಶವಾಗುತ್ತದೆ ಮತ್ತು ಗುಣವನ್ನು ಸ್ವೀಕರಿಸಿದಾಗ ಅದರ ಪ್ರಾದುರ್ಭಾವ ವಾಯಿತೆಂದು ಹೇಳಲಾಗಿದೆ ದೇವೇಶ್ವರಿಯೇ ಹೀಗೆ ನೀನು ಐದು ಭೂತಗಳ ಯಥಾರ್ಥ ಸ್ವರೂಪವನ್ನು ತಿಳಿ ದೇವಿ ಅದಕ್ಕಾಗಿ ಕಾಲವನ್ನು ಗೆಲ್ಲಬೇಕೆಂಬ ಇಚ್ಛೆಯುಳ್ಳ ಯೋಗಿಯು ಪ್ರತಿದಿನವೂ ಪ್ರಯತ್ನಪೂರ್ವಕ ತಮ್ಮ ತಮ್ಮ ಕಾಲದಲ್ಲಿ ಅವುಗಳ ಅಂಶಭೂತ ಗುಣಗಳನ್ನು ಚಿಂತಿಸಬೇಕು ಯೋಗವನ್ನು ತಿಳಿದ ಪುರುಷನು ಸುಖಪ್ರದ ಆಸನದಲ್ಲಿ ಕುಳಿತು ವಿಶುದ್ಧ ಶ್ವಾಸದಿಂದ ಅಂದರೆ ಪ್ರಾಣಾಯಾಮ ಯೋಗಾಭ್ಯಾಸವನ್ನು ಮಾಡಬೇಕು ರಾತ್ರಿಯಲ್ಲಿ ಎಲ್ಲ ಜನರು ಮಲಗಿದ್ದಾಗ ದೀಪವನ್ನು ಆರಿಸಿ ಅಂಧಕಾರದಲ್ಲಿ ಯೋಗಧಾರಣೆ ಮಾಡಬೇಕು ತೋರು ಬೆರಳುಗಳಿಂದ ಎರಡು ಕಿವಿಗಳನ್ನು ಮುಚ್ಚಿ ಎರಡು ಗಳಿಗೆಗಳವರೆಗೆ ಒತ್ತಿ ಹಿಡಿಯಬೇಕು ಆ ಸ್ಥಿತಿಯಲ್ಲಿ ಅಗ್ನಿ ಪ್ರೇರಿತ ಶಬ್ದವು ಕೇಳಿಬರುವುದು ಇದರಿಂದ ಸಂಧ್ಯೆಯ ನಂತರ ತಿಂದ ಅನ್ನವು ಕ್ಷಣದಲ್ಲಿ ಪಚನವಾಗುತ್ತದೆ ಮತ್ತು ಸಮಸ್ತ ರೋಗಗಳು ಜ್ವರಾದಿ ಅನೇಕ ಉಪದ್ರವಗಳು ಶೀಘ್ರವಾಗಿ ನಾಶ ಮಾಡಿಬಿಡುತ್ತದೆ ಸಾಧಕನು ಪ್ರತಿದಿನವೂ ಹೀಗೆ ಎರಡು ಗಳಿಗೆ ಶಬ್ದ ಬ್ರಹ್ಮನ ಸಾಕ್ಷಾತ್ಕಾರ ಮಾಡಿಕೊಂಡವನು ಮೃತ್ಯು ಮತ್ತು ಕಾಲವನ್ನು ಗೆದ್ದು ಈ ಜಗತ್ತಿನಲ್ಲಿ ಸ್ವಚ್ಛಂದವಾಗಿ ಸಂಚರಿಸುವವನು ಸರ್ವಜ್ಞನು ಸಮದರ್ಶಿಯೂ ಆಗಿ ಸಮಸ್ತ ಸಿದ್ಧಿಗಳನ್ನು ಪಡೆದುಕೊಳ್ಳುವನು ಆಕಾಶದಲ್ಲಿ ಮಳೆಯಿಂದ ಕೂಡಿದ ಮೇಘ ಗರ್ಜನೆಯಂತೆ ಆ ಶಬ್ದವನ್ನು ಕೇಳಿ ಯೋಗಿಯು ತತ್ಕಾಲದಲ್ಲಿ ಸಂಸಾರ ಬಂಧನದಿಂದ ಮುಕ್ತನಾಗುವನು ಅನಂತರ ಯೋಗಿಗಳು ಪ್ರತಿದಿನವೂ ಚಿಂತಿಸುವ ಆ ಶಬ್ದವು ಕ್ರಮವಾಗಿ ಸೂಕ್ಷ್ಮದಿಂದ ಸೂಕ್ಷ್ಮತರವಾಗುತ್ತದೆ ದೇವಿ ಹೀಗೆ ನಾನು ನಿನಗೆ ಶಬ್ದಬ್ರಹ್ಮನ ಚಿಂತನೆಯ ಕ್ರಮವನ್ನು ತಿಳಿಸಿರುವೆನು ಭತ್ತವನ್ನು ಬಯಸುವ ಮನುಷ್ಯನು ಹುಲ್ಲನ್ನು ತ್ಯಜಿಸುವಂತೆಯೇ ಮೋಕ್ಷದ ಇಚ್ಛೆಯುಳ್ಳ ಯೋಗಿಯು ಎಲ್ಲ ಬಂಧನಗಳನ್ನು ತ್ಯಜಿಸುವನು ಶಬ್ದ ಬ್ರಹ್ಮವನ್ನು ಪಡೆದುಕೊಂಡರೂ ಇತರ ವಸ್ತುವಿನ ಅಭಿಲಾಷೆಯುಳ್ಳವನು ಆಕಾಶವನ್ನು ಗುದ್ದುತ್ತಾ ಹಸಿವು ಬಾಯಾರಿಕೆಯಿಂದ ಬಳಲುತ್ತಾನೆ ಈ ಶಬ್ದ ಬ್ರಹ್ಮವೇ ಸುಖದ ಮೋಕ್ಷದ ಕಾರಣ ಒಳ ಹೊರಗಿನ ಭೇದದಿಂದ ರಹಿತ ಅವಿನಾಶಿ ಮತ್ತು ಸಮಸ್ತ ಉಪಾಧಿಗಳಿಂದ ರಹಿತ ಪರಬ್ರಹ್ಮವಾಗಿದೆ ಇದನ್ನು ತಿಳಿದು ಮನುಷ್ಯನು ಮುಕ್ತನಾಗುತ್ತಾನೆ ಕಾಲ ಪಾಶದಿಂದ ಮೋಹಿತರಾದ ಜನರು ಶಬ್ದ ಬ್ರಹ್ಮವನ್ನು ತಿಳಿಯದ ಪಾಪಿ ಹಾಗೂ ಕೆಟ್ಟ ಬುದ್ಧಿಯುಳ್ಳವರು ಮೃತ್ಯು ಪಾಶದಲ್ಲಿ ಸಿಲುಕಿಕೊಳ್ಳುವರು ಎಲ್ಲರ ಆಶ್ರಯಭೂತ ಪರಮತತ್ವ ಪರಬ್ರಹ್ಮ ಪರಮಾತ್ಮದ ಪ್ರಾಪ್ತಿಯಾಗುವ ತನಕ ಮನುಷ್ಯನು ಪ್ರಪಂಚದಲ್ಲಿ ಹುಟ್ಟುತ್ತಾ ಇರುತ್ತಾನೆ ಪರಮತತ್ವದ ಜ್ಞಾನ ಉಂಟಾದಾಗ ಮನುಷ್ಯನು ಜನ್ಮ ಮೃತ್ಯುವಿನ ಬಂಧನದಿಂದ ಮುಕ್ತನಾಗುತ್ತಾನೆ ನಿದ್ದೆ ಮತ್ತು ಆಲಸ್ಯಗಳು ಸಾಧಕನಿಗೆ ದೊಡ್ಡ ವಿಘ್ನಗಳಾಗಿವೆ ಈ ಶತ್ರುಗಳನ್ನು ಪ್ರಯತ್ನಪೂರ್ವಕ ಗೆದ್ದು ಸುಖಕರ ಆಸನದಲ್ಲಿ ಕುಳಿತು ಪ್ರತಿದಿನವೂ ಶಬ್ದ ಬ್ರಹ್ಮನ ಅಭ್ಯಾಸ ಮಾಡಬೇಕು ನೂರು ವರ್ಷ ಆಯಸ್ಸುಳ್ಳ ವೃದ್ಧ ಪುರುಷನು ಆ ಜೀವನ ಇದನ್ನು ಅಭ್ಯಾಸ ಮಾಡಿದರೆ ಅವನ ಶರೀರ ರೂಪಿ ಸ್ತಂಭವು ಮೃತ್ಯುವನ್ನು ಗೆಲ್ಲುವುದು ಮತ್ತು ಅವರಿಗೆ ಪ್ರಾಣವಾಯುವಿನ ಶಕ್ತಿಯನ್ನು ಹೆಚ್ಚಿಸುವ ಆರೋಗ್ಯವು ದೊರೆಯುತ್ತದೆ ವೃದ್ಧನಾದ ಪುರುಷನಲ್ಲಿಯೂ ಬ್ರಹ್ಮನ ಅಭ್ಯಾಸದಿಂದ ಉಂಟಾಗುವ ಲಾಭದ ವಿಶ್ವಾಸವನ್ನು ನೋಡಲಾಗುವುದಾದರೆ ತರುಣ ಮನುಷ್ಯನಿಗೆ ಈ ಸಾಧನೆಯಿಂದ ಲಾಭವಾಗುವುದರಲ್ಲಿ ಹೇಳುವುದೇನಿದೆ ಈ ಶಬ್ದ ಬ್ರಹ್ಮವು ಓಂಕಾರವಲ್ಲ ಮಂತ್ರವಲ್ಲ ಬೀಜವಲ್ಲ ಅಕ್ಷರವೂ ಅಲ್ಲದ ಈ ಅನಾಹತನಾದ ಆಘಾತವಿಲ್ಲದೆ ನುಡಿಸದೆ ಪ್ರಕಟವಾಗುವ ಶಬ್ದವಾಗಿದೆ ಇದನ್ನು ಉಚ್ಚರಿಸದೆಯೇ ಚಿಂತನೆಯಾಗುತ್ತದೆ ಈ ಶಬ್ದ ಬ್ರಹ್ಮವು ಪರಮ ಕಲ್ಯಾಣಮಯವಾಗಿದೆ ಕ್ರಿಯೆ ಶುದ್ಧ ಬುದ್ಧಿಯುಳ್ಳ ಪುರುಷನು ಪ್ರಯತ್ನ ಪೂರ್ವಕ ನಿರಂತರ ಇದರ ಅನುಸಂಧಾನ ಮಾಡುವನು ಆದ್ದರಿಂದ ಒಂಬತ್ತು ಪ್ರಕಾರದ ಶಬ್ದಗಳನ್ನು ತಿಳಿಸಲಾಗಿದೆ ಅದನ್ನು ಪ್ರಾಣವೇತ್ತ ಪುರುಷರು ಗುರುತಿಸಿರುವರು ನಾನು ಅವನ್ನು ತಿಳಿಸುತ್ತಿದ್ದೇನೆ ಆ ಶಬ್ದಗಳನ್ನು ನಾದ ಸಿದ್ಧಿ ಎಂದು ಹೇಳುತ್ತಾರೆ ಈ ಶಬ್ದಗಳು ಕ್ರಮವಾಗಿ ಈ ಪ್ರಕಾರವಿದೆ ಘೋಷ ಕಾಂಸ್ಯ ಅಂದರೆ ಕಂಚಿನ ತಾಳ ಶೃಂಗ ಕೊಂಬು ಇತ್ಯಾದಿ ಗಂಟೆ ವೀಣೆ ಆದಿ ಕೊಳಲು ದುಂದುಬಿ ಶಂಕ ಮತ್ತು ಒಂಬತ್ತನೆಯದು ಮೇಘಗರ್ಜನೆ ಈ ಒಂಬತ್ತು ಪ್ರಕಾರದ ಶಬ್ದಗಳನ್ನು ತ್ಯಜಿಸಿ ತುಂಕಾರದ ಅಭ್ಯಾಸ ಮಾಡಬೇಕು ಹೀಗೆ ಸದಾಕಾಲ ಧ್ಯಾನ ಮಾಡುವ ಯೋಗಿಯು ಪುಣ್ಯ ಮತ್ತು ಪಾಪಗಳಿಂದ ಲಿಪ್ತನಾಗುವುದಿಲ್ಲ ದೇವಿ ಯೋಗಾಭ್ಯಾಸದಿಂದ ಕೇಳಲು ಪ್ರಯತ್ನಿಸಿದರೂ ಯೋಗಿಯು ಆ ಶಬ್ದವನ್ನು ಕೇಳದೆ ಅಭ್ಯಾಸ ಮಾಡುತ್ತಾ ಮಾಡುತ್ತಾ ಮರಣ ಸನ್ನದ್ಧನಾದಾಗಲೂ ಅವನು ಹಗಲು ರಾತ್ರಿ ಆ ಅಭ್ಯಾಸದಲ್ಲೇ ತೊಡಗಿರಬೇಕು ಹೀಗೆ ಮಾಡುವುದರಿಂದ ಏಳು ದಿವಸಗಳಲ್ಲಿ ಜನ್ಮ ಮೃತ್ಯುವನ್ನು ಗೆಲ್ಲುವಂತಹ ಆ ಶಬ್ದವು ಪ್ರಕಟವಾಗುತ್ತದೆ ದೇವಿ ಆ ಶಬ್ದವು ಒಂಬತ್ತು ಪ್ರಕಾರದ್ದಾಗಿದೆ ಅದನ್ನು ನಾನು ಯಥಾರ್ಥವಾಗಿ ವರ್ಣಿಸುವೆನು ಮೊದಲು ಪ್ರಕಟವಾದ ಘೋಷಾತ್ಮಕ ನಾದವು ಆತ್ಮಶುದ್ಧಿಯ ಉತ್ತಮ ಸಾಧನವಾಗಿದೆ ಆ ಉತ್ತಮ ನಾದವು ಎಲ್ಲ ರೋಗಗಳನ್ನು ಕಳೆದು ಮನಸ್ಸನ್ನು ವಶೀಭೂತಗೊಳಿಸಿ ತನ್ನತ್ತ ಸೆಳೆದುಕೊಳ್ಳುವುದಾಗಿದೆ ಎರಡನೆಯ ಕಾಂಸ್ಯನಾದವು ಪ್ರಾಣಿಗಳ ಗತಿಯನ್ನು ಸ್ತಂಭಿತಗೊಳಿಸುತ್ತದೆ ಅದು ವಿಷ ಭೂತ ಗ್ರಹ ಮುಂತಾದುವನ್ನು ಬಂಧಿಸುವುದು ಇದರಲ್ಲಿ ಸಂಶಯವಿಲ್ಲ ಮೂರನೆಯದು ಶೃಂಗನಾದವು ಅಭಿಚಾರದಿಂದ ಸಂಬಂಧವಿರಿಸುತ್ತದೆ ಅದನ್ನು ಶತ್ರುವಿನ ಉಚ್ಚಾಟನೆ ಮತ್ತು ಮರಣದಲ್ಲಿ ವಿನಿಯೋಗಿಸಬೇಕು ನಾಲ್ಕನೆಯದು ಗಂಟಾನಾದವನ್ನು ಸಾಕ್ಷಾತ್ ಪರಮೇಶ್ವರನು ಉಚ್ಚರಿಸುವನು ಆ ನಾದವು ಸಮಸ್ತ ದೇವತೆಗಳನ್ನು ಆಕರ್ಷಿಸುತ್ತದೆ ಹಾಗಿರುವಾಗ ಭೂತಳದ ಜನರ ಮಾತಾದರೂ ಏನು ಯಕ್ಷರ ಮತ್ತು ಗಂಧರ್ವರ ಕನ್ಯೆಯರು ಆ ನಾದದಿಂದ ಆಕೃಷ್ಟರಾಗಿ ಯೋಗಿಗೆ ಅವನ ಇಚ್ಛಾನುಸಾರ ಮಹಾಸಿದ್ಧಿಯನ್ನು ಕರುಣಿಸುತ್ತಾರೆ ಹಾಗೂ ಇತರ ಕಾಮನೆಗಳು ಪೂರ್ಣಗೊಳಿಸುವರು ಐದನೆಯ ವೀಣಾ ನಾದವನ್ನು ಯೋಗಿಗಳೇ ಸದಾ ಕೇಳುತ್ತಾರೆ ದೇವಿ ಆ ವೀಣಾ ನಾದದಿಂದ ದೂರದರ್ಶನದ ಶಕ್ತಿ ಪ್ರಾಪ್ತವಾಗುತ್ತದೆ ವಂಶಿ ಅಂದರೆ ಕೊಳಲು ನಾದವನ್ನು ಧ್ಯಾನ ಮಾಡುವ ಯೋಗಿಗೆ ಸಂಪೂರ್ಣ ತತ್ವಗಳು ಪ್ರಾಪ್ತವಾಗುತ್ತವೆ ದುಂದುಭಿಯನ್ನು ಚಿಂತಿಸುವ ಸಾಧಕನು ಜರ ಮೃತ್ಯುವಿನ ಕಷ್ಟದಿಂದ ಬಿಡುಗಡೆ ಹೊಂದುವನು ದೇವೇಶ್ವರಿ ಶಂಖನಾದದ ಅನುಸಂಧಾನವಾದಾಗ ಇಚ್ಛಾನುಸಾರ ರೂಪವನ್ನು ಧರಿಸುವ ಶಕ್ತಿಯು ದೊರೆಯುತ್ತದೆ ಮೇಘಾನಾದದ ಚಿಂತನೆಯಿಂದ ಯೋಗಿಗೆ ಎಂದೂ ವಿಪತ್ತನ್ನು ಎದುರಿಸಬೇಕಾಗುವುದಿಲ್ಲ ವರಾನನೆ ಪ್ರತಿದಿನವೂ ಏಕಾಗ್ರ ಚಿತ್ತದಿಂದ ಬ್ರಹ್ಮರೂಪಿ ತುಮಕಾರವನ್ನು ಧ್ಯಾನ ಮಾಡುವವನಿಗೆ ಯಾವುದು ಅಸಾಧ್ಯವಿಲ್ಲ ಅವನಿಗೆ ಮನೋವಾಂಛಿತ ಸಿದ್ಧಿಯು ಪ್ರಾಪ್ತವಾಗುತ್ತದೆ ಅವನು ಸರ್ವಜ್ಞನು ಸರ್ವದರ್ಶಿಯೂ ಇಚ್ಛಾನುರೂಪಧಾರಿಯಾಗಿ ಎಲ್ಲರೇ ಸಂಚರಿಸುವನು ಎಂದು ವಿಕಾರಗಳಿಗೆ ವಶೀಭೂತನಾಗುವುದಿಲ್ಲ ಅವನು ಸಾಕ್ಷಾತ್ ಶಿವನೇ ಆಗಿದ್ದಾನೆ ಇದರಲ್ಲಿ ಸಂಶಯವಿಲ್ಲ ಪರಮೇಶ್ವರಿಗೆ ಹೀಗೆ ನಾನು ನಿನ್ನೆದುರಿಗೆ ಶಬ್ದ ಬ್ರಹ್ಮನ ನವಧಾ ಸ್ವರೂಪವನ್ನು ಪೂರ್ಣವಾಗಿ ವರ್ಣಿಸಿದೆ ಇನ್ನು ಏನೇನು ಕೇಳಲು ಬಯಸುವೆ ಇಲ್ಲಿಗೆ ಅಧ್ಯಾಯ ಇಪ್ಪತ್ತಾರು ಸಂಪೂರ್ಣವಾಯಿತು